ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ ನಾನು ಎಂಟನೇ ತರಗತಿ ವಿಜ್ಞಾನ ಭಾಗ ಎರಡರ ಪಠ್ಯಪುಸ್ತಕದ ಪಾಠ hadihareyakke pravesha ಅಂತಕ್ಕಂಥ ಪಾಠದಲ್ಲಿ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಏನಿದೆ ಅಂತಕ್ಕಂಥ ಪಾಠದಲ್ಲಿ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ. ಪ್ರಶ್ನೆ ಒಂದು, ದೇಹದಲ್ಲಿ ನಡೀತಕ್ಕಂಥ ಬದಲಾವಣೆಗಳಿಗೆ ಕಾರಣವಾಗುವ ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ರಾಸಾಯನಿಕಗಳನ್ನು ಸೂಚಿಸಲು ಬಳಸುವ ಪದ ಯಾವುದು ಕೇಳಿದ್ರು ಸರಿಯಾದ ಉತ್ತರ ಹಾರ್ಮೋನು. ಪ್ರಶ್ನೆ ಎರಡು, ಹದಿಹರೆಯವನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದರೆ ಹದಿಮೂರರಿಂದ ಹದಿನೆಂಟನೇ ವಯಸ್ಸಿನವರೆಗಿನ ತಾರುಣ್ಯಾವಸ್ಥೆಗೆ ಹದಿಹರೆಯ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಋತುಸ್ರಾವ ಎಂದರೇನು? ಉತ್ತರ, ಹದಿಹರೆಯ ಪ್ರವೇಶಿಸಿದ ಸ್ತ್ರೀಯರಲ್ಲಿ ಪ್ರತಿ ಇಪ್ಪತ್ತೆಂಟು ದಿನಗಳಿಗೊಮ್ಮೆ ಋತುಚಕ್ರದ ಸಮಯದಲ್ಲಿ ಗರ್ಭಾಶಯದ ಮೂಲಕ ಸ್ರವಿಕೆಯಾಗುವ ರಕ್ತದ ರೂಪದ ದ್ರವವನ್ನು ಋತುಸ್ರಾವ ಅಂತ ಕರಿತೀವಿ. ಈ ಋತುಸ್ರಾವದ ಸಮಯದಲ್ಲಿ ಫಲಿತಗೊಳ್ಳದ ಅಂಡ ಗರ್ಭಾಶಯದ ಮಂದವಾದ ಭಿತ್ತಿ ಮತ್ತು ಭಿತ್ತಿಯ ರಕ್ತನಾಳಗಳ ಜೊತೆಗೆ ಕಳಚಿ ಬೀಳ್ತದೆ. ಮುಂದಿನ ಪ್ರಶ್ನೆ, ಪ್ರೌಢಾವಸ್ಥೆಯಲ್ಲಿ ನಡೆಯುವ ದೈಹಿಕ ಬದಲಾವಣೆಗಳನ್ನು ಪಟ್ಟಿ ಮಾಡಿ. ಎತ್ತರದಲ್ಲಿ ಹೆಚ್ಚಳ, ಧ್ವನಿ ಬದಲಾವಣೆ, ಲೈಂಗಿಕ ಅಂಗಗಳ ಬೆಳವಣಿಗೆ, ದೇಹದ ಆಕಾರದಲ್ಲಿ ಬದಲಾವಣೆ, ಬೆವರು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ ಪ್ರಬುದ್ಧತೆಯ ಮಟ್ಟವನ್ನು ತಲುಪುತ್ತಾರೆ. ಮುಂದಿನ ಪ್ರಶ್ನೆ, ಅಂತಃಸ್ರಾವಕ ಗ್ರಂಥಿಗಳು ಮತ್ತು ಹಾರ್ಮೋನುಗಳನ್ನು ತೋರಿಸುವ ಎರಡು ಕಂಬಸಾಲುಗಳನ್ನು ಹೊಂದಿರುವ ಕೋಷ್ಟಕ ತಯಾರಿಸಿ ಕೇಳಿದರೆ ಪಿಟ್ಯುಟರಿ ಗ್ರಂಥಿ ಪಿಟ್ಯುಟರಿಯನ್ ಹಾರ್ಮೋನು, ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್, ಪ್ಯಾರಾಥೈರಾಯ್ಡ್ ಗ್ರಂಥಿ ಪ್ಯಾರಾಥಾರ್ಮೋನು, ಮೇದೋಜೀರಕ ಗ್ರಂಥಿ ಇನ್ಸುಲಿನ್ ಮತ್ತು ಗ್ಲೂಕಗಾನ್, ಅಡ್ರಿನಲ್ ಗ್ರಂಥಿ ಅಡ್ರಿನಾಲಿನ್, ಜನನ ಗ್ರಂಥಿಗಳು ವೃಷಣ ಆಂಡ್ರೋಜನ್, ಟೆಸ್ಟೋಸ್ಟಿರಾನ್, ಅಂಡಾಶಯ ಈಸ್ಟ್ರೋಜನ್, ಪ್ರಾಜೆಸ್ಟಿರಾನ್ ಅಂತ ಕರೀತಾರೆ. ಇನ್ನು ಲೈಂಗಿಕ ಹಾರ್ಮೋನುಗಳು ಎಂದರೇನು, ಅವುಗಳನ್ನು ಹಾಗೆ ಏಕೆ ಹೆಸರಿಸಲಾಗಿದೆ, ಅವುಗಳ ಕಾರ್ಯವನ್ನು ಬರೀರಿ ಅಂತ ಕೇಳಿದರು. ಇಲ್ಲಿ ಈ ಸಂತಾನೋತ್ಪತ್ತಿ ಜೀವಕೋಶಗಳನ್ನು ಉತ್ಪತ್ತಿ ಮಾಡಲು ಪ್ರಚೋದಿಸುವ ಹಾರ್ಮೋನುಗಳಿಗೆ ನಾವೇನಂತೀವಿ? ಲೈಂಗಿಕ ಸಂಬಂಧಿ ಹಾರ್ಮೋನುಗಳು ಅಂತ ಕರಿತೀವಿ. ಅಂದರೆ ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನು ವೃಷಣಗಳಲ್ಲಿ ವೀರ್ಯಾಣುಗಳ ಉತ್ಪಾದನೆಗೆ ಸಹಾಯಕವಾಗಿದೆ. ಈ ಸ್ತ್ರೀಯರಲ್ಲಿ ಈಸ್ಟ್ರೋಜನ್ ಹಾರ್ಮೋನು ಅಂಡಾಶಯದಲ್ಲಿ ಅಂಡಾಣುಗಳ ಉತ್ಪಾದನೆಗೆ ಕಾರಣವಾಗಿದೆ ಅಂತ ಬರಿಬೇಕು. ಎಸ್, ಸರಿಯಾದ ಆಯ್ಕೆಯನ್ನು ಆರಿಸಬೇಕಾಗಿತ್ತು. ತಾವು ತಿನ್ನುವ ಆಹಾರದ ಬಗ್ಗೆ ಹದಿಹರೆಯದವರು ಜಾಗರೂಕವಾಗಬೇಕು ಏಕೆಂದರೆ ಅಂತ ಕೇಳಿದರೆ ಅವರಲ್ಲಿ ನಡೀತಕ್ಕಂಥ ಈ ಕ್ಷಿಪ್ರ ಬೆಳವಣಿಗೆಗೆ ಎಸ್ ಸರಿಯಾದ ಆಹಾರ ಬೇಕಾಗ್ತದೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಮಹಿಳೆಯರಲ್ಲಿ ಸಂತಾನೋತ್ಪತ್ತಿಯ ವಯಸ್ಸು ಕೇಳಿದರೆ ಆಯ್ಕೆ ಎ ಋತುಚಕ್ರ ಪ್ರಾರಂಭವಾದಾಗ. ಹದಿಹರೆಯದವರ ಸರಿಯಾದ ಆಹಾರ ಕೇಳಿದರೆ ಚಪಾತಿ, ಬೇಳೆ, ತರಕಾರಿಗಳು. ಇನ್ನು ಟಿಪ್ಪಣಿ ಬರೀಲಿಕ್ಕೆ ಕೇಳಿದ್ದಾರೆ ಆಡಮ್ಸ್ ಆಪಲ್. ನೋಡಿ, ಹುಡುಗರಲ್ಲಿ ಬೆಳೀತಕ್ಕಂಥ ಧ್ವನಿ ಪೆಟ್ಟಿಗೆಯನ್ನ ಆಡಮ್ಸ್ ಆಪಲ್ ಅಂತ ಕರಿತೀವಿ. ಹುಡುಗರು ಹದಿಹರೆಯ ಪ್ರವೇಶಿಸಿದಾಗ ಗಂಟಲಿನ ಮುಂಚಾಚಿದ ಭಾಗವಾಗಿ ಇದನ್ನು ಕಾಣ್ಬೋದು. ಹದಿಹರೆಯದ ಹುಡುಗರಲ್ಲಿ ಆಡಮ್ಸ್ ಆಪಲ್ನ ಬೆಳವಣಿಗೆಯಿಂದಾಗಿ ಬೆಳೀತಕ್ಕಂಥ ಧ್ವನಿ ಪೆಟ್ಟಿಗೆಯ ಸ್ನಾಯುಗಳು ನಿಯಂತ್ರಣ ತಪ್ಪುವುದರಿಂದ ಧ್ವನಿ ಒರಟಾಗ್ತದೆ. ಇನ್ನು ದ್ವಿತೀಯ ಲೈಂಗಿಕ ಲಕ್ಷಣಗಳು. ಗಂಡನ್ನ ಹೆಣ್ಣಿನಿಂದ ಪ್ರತ್ಯೇಕಿಸಲು ಸಹಾಯಕವಾಗುವ ದ್ವಿತೀಯಕ ಲಕ್ಷಣಗಳು ಅಂತಾನೆ ಕರಿತೀವಿ. ಅಂದ್ರೆ ಇಲ್ಲಿ ಲಿಂಗಾಣುಗಳು ಅಂಡಾಣು ಮತ್ತು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡ್ತದೆ. ಪ್ರೌಢ ಹಂತದ ಹುಡುಗಿಯರಲ್ಲಿ ಸ್ತನಗಳ ಬೆಳವಣಿಗೆ, ಹುಡುಗರ ಮುಖದ ಮೇಲೆ ಗಡ್ಡ ಮತ್ತು ಮೀಸೆ ಬೆಳೀತದ, ಹುಡುಗಿಯರಲ್ಲಿ ಧ್ವನಿ ಮೃದುವಾಗ್ತದ, ಹುಡುಗರ ಧ್ವನಿ ಗಡಸಾಗ್ತದ. ನೆಕ್ಸ್ಟ್, ಹುಟ್ಟುವ ಮಗುವಿನ ಲಿಂಗಧಾರಣೆ ಅಂತ ಕೇಳಿದ್ದಾರೆ. ಇಲ್ಲಿ ತಂದೆ ಮಗುವಿನ ಲಿಂಗ ನಿರ್ಧಾರಣೆಗೆ ಕಾರಣವಾಗ್ತಾರ. ತಂದೆಯ ಎಕ್ಸ್ ವೈ ಯಲ್ಲಿನ ವೀರ್ಯಾಣು ಕೋಶಗಳು ಎಕ್ಸ್ ಅಥವಾ ವೈ ಲಿಂಗ ವರ್ಣತಂತುಗಳನ್ನು ಹೊಂದಿದ್ದಾವೆ. ತಾಯಿ ಎಕ್ಸ್ ಎಕ್ಸ್ ಅಂಡಾಣು ಕೋಶಗಳು ಕೇವಲ ಎಕ್ಸ್ ವರ್ಣತಂತುಗಳನ್ನು ಮಾತ್ರ ಹೊಂದಿದೆ. ಅಂದರೆ ತಂದೆ ತಂದೆಯ ಎಕ್ಸ್ ವರ್ಣತಂತು ಹೊಂದಿರುವ ವೀರ್ಯಾಣು ಆ ಕೋಶ ಎಕ್ಸ್ ವರ್ಣತಂತು ಇರುವ ಅಂಡಾಣುವನ್ನು ನಿಷೇಚನ ಹೊಂದಿದಾಗ ಮಗು ಹೆಣ್ಣು ಎಕ್ಸ್ ಎಕ್ಸ್ ಆಗ್ತದೆ. ಆದರೆ ತಂದೆಯ ವೈ ವರ್ಣತಂತು ಹೊಂದಿರುವ ವೀರ್ಯಾಣು ಕೋಶ ಎಕ್ಸ್ ವರ್ಣತಂತು ಇರುವ ಅಂಡಾಣುವನ್ನು ನಿಷೇಚನ ಹೊಂದಿದಾಗ ಗಂಡು ಎಕ್ಸ್ ವೈ ಆಗ್ತದೆ. ಸೊ ಇದು ಮಾನವರಲ್ಲಿ ಲಿಂಗ ನಿರ್ಧಾರಣೆ ಇದೆ. ಇದು ತಂದೆ ತಾಯಿ, ಸೊ ಗಂಡು ಹೆಣ್ಣು ಇದೆ. ನಿಮ್ಮ ಪುಸ್ತಕದಲ್ಲಿ ಆಲ್ರೆಡಿ ಅದು ಕೂಡ ಕ್ಲಿಯರ್ ಆಗಿದೆ, ಅದನ್ನು ಕೂಡ ನೀವೇನು ಮಾಡ್ಕೊಳ್ಬೋದು, ತಿಳ್ಕೊಳ್ಬೋದು. ಇನ್ನು ಪದಬಂಧ ಇದೆ. ಸೊ ಪದಬಂಧಗಳನ್ನು ಬರಿಬೇಕಾಗಿರ್ತಕ್ಕಂಥದ್ದು. ಹುಡುಗರಲ್ಲಿ ಮುಂಚಾಚಿದ ಧ್ವನಿ ಪೆಟ್ಟಿಗೆ ಆಡಮ್ಸ್ ಆಪಲ್, ನಾಳಿ ನಾಳಗಳಲ್ಲಿದ ಗ್ರಂಥಿ ನಿರ್ನಾಳ ಗ್ರಂಥಿ, ಮೆದುಳಿಗೆ ಅಂಟಿಕೊಂಡಿರುವ ಅಂತಃಸ್ರಾವಕ ಗ್ರಂಥಿ ಪಿಟ್ಯುಟರಿ, ಅಂತಃಸ್ರಾವಕ ಗ್ರಂಥಿಗಳ ಸ್ರವಿಕೆ ಹಾರ್ಮೋನು, ಮೇದೋಜೀರಕ ಗ್ರಂಥಿ ಸ್ರವಿಸುವ ಹಾರ್ಮೋನು ಇನ್ಸುಲಿನ್, ಸ್ತ್ರೀ ಹಾರ್ಮೋನು ಈಸ್ಟ್ರೋಜನ್, ಪುರುಷ ಹಾರ್ಮೋನು ಟೆಸ್ಟೋಸ್ಟಿರಾನ್, ಥೈರಾಕ್ಸಿನ್ ಹಾರ್ಮೋನು ಸ್ರವಿಸುವ ಗ್ರಂಥ ಥೈರಾಯ್ಡ್, ಹದಿಹರೆಯದಕ್ಕಿರುವ ಇನ್ನೊಂದು ಹೆಸರು ತಾರುಣ್ಯ, ಹಾರ್ಮೋನ್ ರಕ್ತದ ಮೂಲಕ ಇಲ್ಲಿಗೆ ತಲುಪ್ತದೆ ಗುರಿಯಂಗ, ಧ್ವನಿಪೆಟ್ಟಿಗೆ ಲಾರಿಂಕ್ಸ್, ಹದಿಹರೆಯದ ಸಮಯದಲ್ಲಿನ ಬೆಳವಣಿಗೆ ಸೂಚಿಸುವ ಪದ ಪ್ರೌಢಾವಸ್ಥೆ ಇದೆ. ಅದೆಲ್ಲ ಇಲ್ಲಿ ನಾವೇನು ಮಾಡಿದ್ದೀವಿ, ಇವುಗಳನ್ನು ತೋರಿಸಿದ್ದೀವಿ, ಮೇಲಿನಿಂದ ಕೆಳಕ್ಕೆ, ಎಡದಿಂದ ಬಲಕ್ಕೆ. ಸೊ ಅವುಗಳನ್ನು ನೀವೇನು ಮಾಡೋದು, ಓರೆಯಾಗಿನೂ ಕೂಡ ಕೆಲವೊಂದಿಷ್ಟು ಉತ್ತರಗಳಿದಾವೆ, ಅದನ್ನು ಚೆನ್ನಾಗಿ ನೋಡಿಕೊಂಡು ನೀವೇನು ಮಾಡ್ಬೋದು, ಪುಸ್ತಕದಲ್ಲಿನೂ ಕೂಡ ಬರ್ಕೊಡ್ರಿ. ಮುಂದೆ ಎಸ್, ಈ ಕೆಳಗಿನ ದತ್ತಾಂಶ ಕೋಷ್ಟಕ ಹುಡುಗ ಮತ್ತು ಹುಡುಗಿಯರನ್ನ ವಯಸ್ಕರರಾಗಿ ಬೆಳೆದಂತೆ ಅವರು ಎತ್ತರವಾಗುವ ಸಾಧ್ಯತೆಗಳ ಮೇಲಿನ ದತ್ತಾಂಶ ತೋರಿಸ್ತದೆ. ಇದನ್ನು ಬಳಸಿ ಒಂದೇ ಗ್ರಾಫ್ ಹಾಳೆಯಲ್ಲಿ ಹುಡುಗರು ಮತ್ತು ಹುಡುಗಿಯರಿಗೆ ಎತ್ತರದ ಮತ್ತು ವಯಸ್ಸನ್ನು ಸೂಚಿಸುವ ನಕ್ಷೆ ಬರೀರಿ. ಈ ನಕ್ಷೆಯಿಂದ ಯಾವ ತೀರ್ಮಾನ ತೆಗೆದುಕೊಳ್ಳಬಹುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಕ್ಷೆ ಕೊಟ್ಟಿದ್ರು. ಸೊ ಈ ತರನಾಗಿರ್ತಕ್ಕಂಥ ನಕ್ಷೆ ಬರಬೇಕು, ಓಕೆನಾ? ಹುಡುಗ ಮತ್ತು ಹುಡುಗಿಯರ ವಯಸ್ಸು ಮತ್ತು ಎತ್ತರವನ್ನು ತೋರಿಸುವ ನಕ್ಷೆ ಅಂತ ಇದೆ. ಸೊ ಚೆನ್ನಾಗಿ ಈ ತರನಾಗಿರ್ತಕ್ಕಂಥ ನೀವು ನಕ್ಷೆಗಳನ್ನು ಬರೆದ್ರೆ ಸಾಕು. ಅಂದ್ರೆ ಇಲ್ಲಿ ಏನು ಬರಿಬೇಕು, ಪ್ರತಿ ಹಂತದ ವಯಸ್ಸನ್ನು ಗಮನಿಸಿದಾಗ ಹುಡುಗರ ಎತ್ತರ ಹುಡುಗಿಯರಿಗಿಂತ ಹೆಚ್ಚಿದೆ, ಆದರೆ ಹನ್ನೆರಡನೇ ವಯಸ್ಸಿನಲ್ಲಿ ಮಾತ್ರ ಹುಡುಗಿಯರ ಎತ್ತರ ಹುಡುಗರಿಗಿಂತ ಹೆಚ್ಚಿದೆ ಅನ್ನೋದನ್ನು ಬರೆದ್ರೆ ಸೊ ಈ ಪ್ರಶ್ನೆ ಉತ್ತರ ಕಂಪ್ಲೀಟ್ ಆಗಿ ಆಗ್ತದೆ. ಇದನ್ನು ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿತ್ತು, ಅದನ್ನು ಕೂಡ ನೋಡಿ ಬರಿಬೋದು.
ಇಷ್ಟಿತ್ತು ಎಂಟನೇ ತರಗತಿ ವಿಜ್ಞಾನ ಭಾಗ ಎರಡರ ಪಠ್ಯಪುಸ್ತಕದ ಪಾಠ hadihareyakke pravesha ಅಂತಕ್ಕಂಥ ಪಾಠದ ಪ್ರಶ್ನೆಗಳು. ಸೊ ಆಲ್ರೆಡಿ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಇದೇ ಥರದ ಪ್ರಶ್ನೋತ್ತರಗಳನ್ನ ಪೋಸ್ಟ್ ಮಾಡಿದ್ದೀವಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ಸೊ ಜೊತೆ ಜೊತೆಗೆ ಏನಾಗದಪ್ಪ ಅಂತಂದರೆ ನಮ್ಮದೇ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ಗಳನ್ನು ಸಹಿತ ನಾನು ಕೊಟ್ಟಿದ್ದೀನಿ. ಸೊ ಅವುಗಳಿಗೂ ಕೂಡ ನೀವು ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಇಲ್ಲಿಯವರೆಗೆ ನೀವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದೀರಿ. ಸೊ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ಬೇರೆ ವಿಷಯದ ವಿಡಿಯೋಗಳನ್ನು ಸಹಿತ ತಪ್ಪದೇ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ನಾನು ಹೊಸ ವಿಡಿಯೋದಲ್ಲಿ. Until take care.